ತುಂಗಭದ್ರಾ ಜಲಾಶಯದ ಉಳಿವಿಗಾಗಿ ಹೋರಾಟವೇ ಅಸ್ತ್ರ. ತುಂಗಭದ್ರಾ ಜಲಾಶಯದ ಉಳಿವಿಗಾಗಿ ನಗರದ ಸೆಕ್ಯೂರ್ಟ್ ಹೌಸ್ನಲ್ಲಿ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರ ನೇತೃತ್ವದಲ್ಲಿ ಪಕ್ಷಾತೀತ ಸಭೆ ಜರುಗಿತು. ಈ ಸಭೆಯಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ತುಂಬಿರುವ ಮೂವತ್ತು ಟಿಎಂಸಿಯಷ್ಟು ಹೂಳನ್ನು ತೆಗೆಯುವುದು ಕುರಿತು, ಕಾರ್ಖಾನೆಗಳು ಅನಧಿಕೃತ ನೀರು ಪಡೆಯುವುದು, ತ್ಯಾಜ್ಯ ಬಿಡುವುದನ್ನು ನಿಲ್ಲಿಸುವ ಕುರಿತು ಹಾಗೂ ಪರ್ಯಾಯವಾಗಿ ನವಲಿ ಬಳಿ ಸಮಾನಾಂತರ ಜಲಾಶಯ ನಿರ್ಮಿಸುವ ಕುರಿತು ಸಭೆಯಲ್ಲಿ ಚರ್ಚೆ ನಡೆಸಿದರು. ರಾಯಚೂರು, ಕೊಪ್ಪಳ, ಬಳ್ಳಾರಿ ಹಾಗೂ ವಿಜಯನಗರ ರಾಜಕೀಯ ಪಕ್ಷಗಳ ನಾಯಕರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ರೈತರು, ವಿದ್ಯಾರ್ಥಿ, ಯುವಜನರು ಸೇರಿದಂತೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಸಮಿತಿಯನ್ನು ರಚಿಸಿಕೊಂಡು ಹೋರಾಟವನ್ನು ಮಾಡೋಣ ಹಾಗೂ ಸರ್ಕಾರಕ್ಕೆ ಒತ್ತಡ ಹಾಕೋಣ ಎಂಬ ಒಮ್ಮತದಿಂದ ತೀರ್ಮಾನ ಕೇಳಿಬಂತು. ಈ ವೇಳೆ ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಶಾಸಕರ ಪ್ರತಾಪಗೌಡ ಪಾಟೀಲ್, ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷ ಹನುಮನಗೌಡ ಬೆಳಗುರ್ಕಿ, ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಬಸವರಾಜ ನಾಡಗೌಡ, ಪಿಡಾರ್ಕ್ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ, ನಗರಸಭೆ ಮಾಜಿ ಸದಸ್ಯ ಕೆ ಮರಿಯಪ್ಪ, ಎನ್ ಶಿವನಗೌಡ ಗೋರೆಬಾಳ, ಬಸವರಾಜ ಹಿರೇಗೌಡ, ರೈತ ಮುಖಂಡರಾದ ಬಸವರಾಜ ಗೋಡಿಹಳ್ಳ, ಶ್ಯಾಮಸುಂದರ ಕೀರ್ತಿ, ಬಸವಂತರಾಯಗೌಡ ಕಲ್ಲೂರು, ನೇತ್ರ ತಜ್ಞರಾದ ಡಾಕ್ಟರ್ ಚಿನ್ನನಗೌಡ ಆರ್ ಪಾಟೀಲ್, ಬಿಜೆಪಿ ಮುಖಂಡ ನಿರುಪದೆಪ್ಪ ಜೋಳದರಾಶಿ, ರವಿಗೌಡ ಪನ್ನೂರು, ಅಶೋಕಗೌಡ ಗದ್ರಟಗಿ ಸೇರಿದಂತೆ ಅನೇಕ ಮುಖಂಡರು ಸಭೆಯಲ್ಲಿ ಭಾಗವಹಿಸಿ ಸಲಹೆ ಸೂಚನೆಗಳನ್ನು ನೀಡಿದರು. ವರದಿ Venkatesha Nayak, N K S T V four, Sindhanur.
ಇರ್ಲಾರ್ದಂಗೆ ನಡೆದ್ರೆ ಕೊಪ್ಪಳ ಅಜ್ಜವ್ರ ಭೇಟಿ ಆಗೋದು ಬೇಸ್. ಕಾಂಟ್ರವರ್ಸಿದ್ದು ಏನಾದರೂ ಇತ್ತಂದ್ರೆ ಅವ್ರನ್ನ ಬಿಟ್ಟು ಬೇಡ. ಇದು ಇದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಂತ ಅವಶ್ಯಕತೆ ಇದೆ. ಮತ್ತು ನಾಳೆ ನಾನೀಗಾಗಲೇ ಓಸು ವಿಚಾರಗಳನ್ನ ಇಟ್ಕೊಂಡು ಮೊನ್ನೆ ನಮ್ಮ ಬಸನಗೌಡ ಬಾದರ್ಲಿ ಸೀಮಿತವಾಗಿ ನವಲಿ ಜಲಾಶಯದ ಬಗ್ಗೆ ಅಷ್ಟೇ ಮಾತಾಡ್ಯಾರ. ನಾನು ನಾಳೆ ರೂಲ್ ಸಿಕ್ಸ್ಟಿ ನೈನ್ನಲ್ಲಿ ಸುಮಾರು ಒಂದು ಎರಡು ತಾಸು ಟೈಮ್ ಕೊಟ್ಟಿದ್ದಾರೆ. ನಾಳೆ ಸ್ಪೀಕರ್ ಅವರು ಅಜೆಂಡಾದಾಗ ಬಂದ್ಬಿಟ್ಟಿದೆ ಅಸೆಂಬ್ಲಿಯಲ್ಲಿ. ಒಂದು ಸಿಬ್ಬಂದಿ ವರ್ಗದ ಬಗ್ಗೆ, ಎರಡನೇ ನವಲಿ ಜಲಾಶಯದ ಬಗ್ಗೆ, ಮೂರನೇದು ಈ ಏಪ್ರಿಲ್ ಇಪ್ಪತ್ತರವರೆಗೂ ನೀರು ಇದರಲ್ಲಿದ್ದ ಭದ್ರಾ ನೀರು ಬಿಡಿಸಿ ಇದು ಮಾಡೋದ್ರ ಬಗ್ಗೆ, ನಾಲ್ಕನೇದು ಈ ನಾವು ಏನು ಲಿಫ್ಟ್ ಇರಿಗೇಷನ್ಸ್ ಕೆಳಭಾಗದಲ್ಲಿ ಮಾಡ್ತಕ್ಕಂಥ ಇವೆಲ್ಲ ವಿಷಯಗಳು ಕೂಡ ನಾಳೆ ಒಂದೊಂದೊಂದಾಗಿ ಎಲ್ಲವೂ ರೈತರ ಪರವಾಗಿ ಮತ್ತು ಈ ಭಾಗದ ಜನತೆ ಪರವಾಗಿ ಚರ್ಚೆ ಮಾಡೋಕೆ ನಮ್ಮ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಎಲ್ಲ ಶಾಸಕರು ಸೈನ್ ಮಾಡಿಸ್ಕೊಟ್ಟಿವಿ, ಅಜೆಂಡಾದಾಗ ಬಂದಿತ್ತು. ನಾಳೆ ಇದು ಕೂಡ ಚರ್ಚೆ ಆಗುತ್ತೆ. ಅಲ್ಲಿ ಏನು ನಾಳೆ ಏನಂದರೆ ನೀರಿನ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಏಪ್ರಿಲ್ ಇಪ್ಪತ್ತರವರೆಗೂ ನೀರು ಬಿಡಿಸ್ತಕ್ಕಂಥ ಪ್ರಯತ್ನಕ್ಕೆ ನಾವು ಮೊದಲನೇ ಆದ್ಯತೆ ಕೊಡಬೇಕಾಗಿರೋದು.
ನವಲಿ ಜಲಾಶಯ ಇವೆಲ್ಲವೂ ನೆನೆಸ್ಕೊಂಡು ಮಾಡ್ತಕ್ಕಂಥದ್ದು. ಅದ್ರ ಬಗ್ಗೆ ಚರ್ಚೆಯಾಗಿ ಏನು ಉತ್ತರ ಬರುತ್ತೆ ನೋಡೋಣ. ನೋಡಿಕೊಂಡು ಇನ್ನೂ ಒಂದು ಸೆಷನ್ ಮುಗಿದ್ಮೇಲೆ ಒಂದು ರೈತರದ್ದು ಒಂದು ಸಭೆ ಸೇರಿ ನಮ್ಮ ತಾಲೂಕನ್ನು ಒಂದು ನಿರ್ಧಾರ, ಗಟ್ಟಿ ನಿರ್ಧಾರ ಮಾಡೋಣ. ಈಗ ಆಯ್ತು, ನಮ್ಮದು ವಿರೂಪಾಕ್ಷಪ್ಪನವ್ರದ್ದು ಹನುಮಗೌಡರದ್ದು ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟಿವಿ ನಾವು. ನೆಕ್ಸ್ಟ್ ಪೀಳಿಗೆ ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ. ಆಮೇಲೆ ಇದ್ರ ತರಬೇತಿನೂ ಆಗಬೇಕು. ಈಗಾಗಲೇ ನಮ್ಮ ಚನ್ನಗೌಡರು ಹೇಳ್ದಂಗೆ ನೀರು ನೀರಿನ ವಿಚಾರದ ಬಗ್ಗೆ, ನೀರಿನ ಬಗ್ಗೆ, ಡ್ಯಾಮಿನ ಬಗ್ಗೆ ಮತ್ತು ನೀರು ಬಳಕೆ ಮಾಡ್ಕೊಂಬದ್ರ ಬಗ್ಗೆ, ನೀರಾವರಿ ಬಗ್ಗೆ, ಆಮೇಲೆ ಮಣ್ಣಿನ ಫಲವತ್ತತೆ ಬಗ್ಗೆ, ಬೀಜೋತ್ಪಾದನೆ ಬಗ್ಗೆ, ಇವೆಲ್ಲದಕ್ಕೂ ಕೂಡ ನಾವು ನಮ್ಮ ಭಾಗದಲ್ಲಿ ರೈತರಿಗೆ ತಿಳುವಳಿಕೆ ಕೊಟ್ಟು ಜಾಗೃತಿ ಮೂಡಿಸಲಿಲ್ಲ ಅಂದ್ರೆ ತಪ್ಪಿಸ್ತರಾಗ್ತೀವಿ ನಾವೆಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಪ್ರಾಮಾಣಿಕ ಪ್ರಯತ್ನ ಮಾಡಮರಿ, ಕಮಿಟಿ ಮಾಡಮರಿ, ಮಾಡಿ ನಿಮ್ಗೆ ಯಾವ ರೀತಿಯಲ್ಲಿ ಮಾಡೋಣ ಎಂಬ ವಿಚಾರಗಳು ಚರ್ಚೆ ಮಾಡಿ ನಾವೆಲ್ಲರೂ ಸೇರಿ ನಿರ್ಧಾರ ಮಾಡೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಈ ಸಭೆ ವಿರೂಪಾಕ್ಷಪ್ಪನವರು ಒಂದು ಒಳ್ಳೆಯ ಕೆಲಸ ಮಾಡ್ಯಾರ. ಯಾಕಂದ್ರೆ ಹಿರಿಯರಾಗಿ ಅವ್ರ ಕರ್ತವ್ಯ ಅವರು ನಿರ್ವಹಿಸಿ ನಾವೆಲ್ಲರೂ ಬೆಂಬಲ ಕೊಡೋಣ. ನಾವೆಲ್ಲರೂ ಎಲ್ಲರೂ ಜವಾಬ್ದಾರಿ ತಗೊಂಡು ಬೆಂಬಲ ಕೊಟ್ಟು ನಮ್ಮ ನಮ್ಮ ಕರ್ತವ್ಯಗಳನ್ನು ನಾವು ಮಾಡೋಣ. ಹನುಮನಗೌಡರು ಹೆಚ್ಚು ಕಡಿಮೆ ಈಗ ನಮ್ಮ ಭಾಗದಲ್ಲಿ ಏನಾದರೂ ನೀರಾವರಿ ಬಗ್ಗೆ ಸೆಕ್ರೆಟ್ರಿಗೆ ಗೊತ್ತಿಲ್ಲ, ಆ ಇರಿಗೇಷನ್ ಹೋಗಿ ಸೆಕ್ರೆಟ್ರಿ ಕೇಳ್ರಿ, ಹನುಮನಗೌಡರ ಕೈಲಿ ಇರ್ತಕ್ಕಂಥ ನಾಲೆಜ್ ಆ ಸೆಕ್ರೆಟ್ರಿಗಿಲ್ಲ. ತಪ್ಪು ತಿಳ್ಕೊಬೇಡ್ರಿ ನಾವು ಯಾರು ಹೇಳ್ತೀವಿ. ಯಾಕಂದ್ರೆ ಯಾರೇ ತಜ್ಞರಾದರೂ ಇವತ್ತಿನ ಜನ ಹೆಂಗಿದ್ದಾರೆ, ಅಧಿಕಾರಿಗಳು ಹೆಂಗಿದ್ದಾರೆ ಅಂದ್ರೆ ಬಹಳ ಕಡಿಮೆ. ಆಳವಾಗಿ ಅಧ್ಯಯನ ಮಾಡಿ ಆ ಆ ಪೋಸ್ಟಿಗೆ ಹೋದ್ಮ್ಯಾಗ ಕರ್ನಾಟಕದ ಒಂದೊಂದು ಹನಿ ನೀರಿನ ಬಗ್ಗೆ ಅರಿವಿರ್ಬೇಕು ಸೆಕ್ರೆಟರಿ ಆಗಬೇಕು. ಮತ್ತು ದುರ್ದೈವ ಇವತ್ತು ಆ ಸಂದರ್ಭ ಇಲ್ಲ ನಮಗೆ. ಹೆಚ್ಚು ಕಡಿಮೆ ಉತ್ತರ ಕರ್ನಾಟಕದ ಎಲ್ಲ ಏನು ಬಾಯ್ಕೊಂಡು ಹೇಳಿದ್ರೆ ಹೇಳ್ತೀವಿ, ಎಷ್ಟು ನೀರಿದಾವ, ಏನಿದಾವ, ಎಲ್ಲಿದಾವ, ಏನು ತಪ್ಪಾಗೈತಿ, ಏನಾಗೈತೆ ಅಂತ. ಆದ್ರೆ ಆ ಸೆಕ್ರೆಟ್ರಿ ಹೇಳೋಕ್ಕಾಗಲ್ಲ. ನಾವೇ ಈ ಓಸ್ ತಗೊಂಡು ನಾನೇ ಕೊಟ್ಟು ನಾನೇ ಇದನ್ನು ಮಾಡಿ ಬೋರ್ಡ್ನಾಗ ತರೋಂಥ ಪ್ರಯತ್ನ ಮಾಡಿದಾಗ ಸೆಕ್ರೆಟ್ರಿ ಕೊಡ್ತಗ್ದ ಡಿ ಪಿ ಆರ್ ಆಯಿತು, ಇದಾಯಿತು, ಎಲ್ಲ ಓಸ್ ಇದು ಎಲ್ಲ. ದಯವಿಟ್ಟು ಮುಂದಿನ ಈ ಚು ಈ ವಿಧಾನಸಭೆ ಮುಗಿದ್ಮ್ಯಾಗ ರೈತರದ್ದು ಒಂದು ಸಭೆ ಕರೆದು ರೈತರದ್ದು ಒಂದು ಸಭೆ ಮಾಡಿದ ಮೇಲೆ ನಾವು ನಮ್ಮ ಮೊದಲು ನಮ್ಮ ತಾಲೂಕು ಗಟ್ಟಿ ಮಾಡ್ಕೋಬೇಕು. ಆಮೇಲೆ ರಾಯಚೂರು, ಕೊಪ್ಪಳ ಮತ್ತು ಬಳ್ಳಾರಿ ಎಲ್ಲರನ್ನು ಸಂಪರ್ಕ ಮಾಡಿ ಒಂದು ಸಮಿತಿ ಮಾಡಿ ಇದಕ್ಕೆ ಯಾವ ರೀತಿ ಚಾಲನೆ ಕೊಡಬೇಕು, ಚಾಲನೆ ಕೊಡೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಈ ಸಭೆಗೆ ತಾವೆಲ್ಲರೂ ಆಗಮಿಸಿ ಸಲಹೆ ಸೂಚನೆಗಳು, ಒಳ್ಳೆಯ ಉತ್ತಮವಾದ ಸಲಹೆ ಸೂಚನೆ ಕೊಟ್ಟಿದ್ರಿ. ಧನ್ಯವಾದಗಳು, ನಮಸ್ಕಾರ.